ಭೀಮಾ, ಎಲ್ಲಿದಿ? ಡೌಟ್ ಬಾಯಿನ.
ಬೆಳಗಾವಕ್ಕೆ ಅರ್ಜೆಂಟ್ ಕೆಲಸ ಇತ್ತು, ಬಂದಿದ್ನೆ.
ಬೆಳಗಾವ್ ಹೋಗಿ?
ಬೆಳಗಾವಕ್ಕೆ ಅರ್ಜೆಂಟ್ ಕೆಲಸ ಇತ್ತು, ಬಂದಿದ್ನೆ. ಮದ್ವಿ ಮದ್ವಿ ಅಂತ ಹೇಳಿ ಅನ್ನಕತ್ತಿ, ನಿನ್ ಮದ್ವಿ ಈ ವರ್ಷ ಮಾಡೇ ಬಿಡ್ತು ತಗೋ.
ಇನ್ನೇನ್ ಡೌಟ್ ಆಗಾಕಿಲ್ಲ ಬಿಡ.
ಬರೋ ಮಟ ಏನ್ ರೆಡಿ ಆಗ್ಬೇಡ, ನಾ ಬಂದ್ಮೇಲೆ ರೆಡಿ ಆಗು ಅಂತೇಳ.
ಬಾ ಬಾ, ಹಾದಿ ಕಾಯ್ತೈತನ್ ಬಾ.
ಬೆಳಗಾವಿಂದ ಬರೋ ಹೊತ್ನ್ಯಾಗ ಏನಾರು ಕುಂದಾಗಿಂದ ತೊಗೊಂಬರ್ಲಿ ಹುಡುಗಿ ಮನಿಗೆ ಯಾಕ?
ಬೆಳಗಾವ್ ಕುಂದಾನ್ ಮಾಡ್ತೀವ, ಹುಡುಗಿ ಮನುಷ್ಯರ ಬೆಳಗಾವ್ ಕೊಡಿಸಿ ಬಿಡುನ.
ಇನ್ನೊಂದು ಹದಿನೈದು ಇಪ್ಪತ್ತು ನಿಮಿಷ ಕೆಲಸ ನನ್ ಮುಗಿತ ಕೊಡ್ದ ಮುಗಿದತ್ತೆ, ಅಷ್ಟ ಆಮೇಲೆ ಬರ್ತಾನ ತಕ.
ಎಲ್ಲಾರ ವಾಲಿಪ್ಪ, ಅರ್ಧ ಔಟ್ ಬಂದ್ ಬಿಡ.
ಬರೋ ಮಟ ಏನ್ ರೆಡಿ ಆಗ್ಬೇಡ, ನಾ ಬಂದ್ಮೇಲೆ ರೆಡಿ ಆಗು ಅಂತೇಳ.
ಹುಡುಗಿ ಮನ್ಸಿ ಗಿನ್ಸಿ ಬಂದ್ರ ಬೆಳಗಾವ್ ಕೊಡಿಸಿ ಬಿಡುನ.
ಬೆಳಗಾವ್ ಕೊಡ್ಸ ಮುಂದ ಆತವ ಫೋನ್ ಇಡು.
ಬಂದ ಬರಲ್ ಬಿಡ, ಬೆಳಕಡೆ ಹೋಗ್ತಾನ ಬಿಡ. ಎಲ್ಲದಿವೋ ದೋಸ್ತ, ನಿನ್ನ ಹಾದಿ ಕಾದ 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 ಸಾಕಾಗತ್ತೋ. ಹಾದಿ ಕಾದ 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 ಬ್ಯಾಸೋ ತಗೊಂಡ್ ನೀವು. ನನ್ನ ಮದ್ವಿ ಮಾಡೋದು ಐತಿ ಇಲ್ಲೋ, ನನ್ನ ಸತ್ ಮಗ ತಿಥಿ ಮಾಡೋದ್ರಾಗ ಲಗ್ನ ಮಾಡ್ತಿರೋ ನೀವು.
ನಾ ಬೆಳಗಾವಿಂದ ಬರ್ಬೇಕಂದ್ರ ಬಸ್ ಪಂಚರ್ ಆತು. ಮದುವೆ ಅಂದ್ರೆ ಎಷ್ಟು ಬಡ್ಕೋತೀವೋ.
ಎಲ್ಲಾರು ಮದ್ವೆ ಆಕಾರಪ್ಪ, ನಾನು ನನ್ನ ಲಗ್ನ ಆಗಿ ಬರ್ತಾನ.
ಏನಾರ ನೀ ಬರ್ಗೇಟೇನ?
ಏನು ಮಾರಾನ, ಮದ್ವಿ ಅಂತೇಳಿ ನಾ ಏನ್ ಬರ್ಗೆಟ್ ನಿಂತಿಲ್ಲಪ್ಪ.
ಮದುವೆ ಆದ್ಮೇಲೆ ಗೊತ್ತಾಗತ್ತೆ ನಿನಗೆ ಹಕ್ಕಿಕತ್ತ, ಈಗೇನ್ ತಿಳಿದಿಲ್ಲ ನಿನ್ಗ.
ಏನ್ ಬೇಕಾಗಲ್ಲ, ಈ ವರ್ಷ ನಾನು ಲಗ್ನ ಆಗಾವನ. ನೆಲ ಮುಗುಲ ಏಕಾದ್ರು ನಾ ಲಗ್ನ ಆಗಾವನ.
ಕನ್ಯಾ ನೋಡಿ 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 ಸಾಕಾಗಿ ಹೊತ್ತು.
ಈಗ ಆಗೋ ಮಟ್ಟ ರುಚಿ ಏನನ್ನೋದ ಗೊತ್ತಾಗೋದಿಲ್ಲ. ಅದ ನೀವು ಆಗೋ ಮಟ್ಟ ಸಂಸಾರ ಬಗ್ಗೆ ಏನನ್ನೋದ ಗೊತ್ತಾಗ್ಬಿಲ್ಲ.
ಏನ್ ಬನ್ನಿ ಮಾಡಿ ತಡಿ ತಡಿ, ಬನ್ನಿ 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 ಬನ್ನಿ.
ಎಲ್ಲದಿವೋ
ಅಲ್ಲಿ ಕಟ್ಟಿಗೆ ಮೇಲೆ ಕುಂತೀನಿ ನೀನ.
ನೀನ ನಾಳೆ ಕಾಣಕತ್ತಿ ಬರಾಕತ್ತಿ, ಬಾ ಡೌಟ್ ಬಾ ಬಾ.
ಬನ್ನಿ ನೀನು ಹುಡುಗಿ ಹುಡುಗಿ ನೋಡಿ ನೋಡಿ.
ಫೋನ್ ಕಟ್ ಮಾಡು. ಏನು ದೋಸ್ತ, ನೀನ್ ನೋಡಿ ಬಾಳ ಖುಷಿ ಆತ್ ನನಗ.
ಏ ಅದ್ಯಾಂಗೋ?
ಏನೋ ದೋಸ್ತ, ಕನ್ಯಾ ನೋಡ್ಕೊಂಡ್ರ ಆ ನಮೂನಿ ಖುಷಿ ಆತು ದೋಸ್ತ, ನೀನ್ ನೋಡ ನನಗ.
ಏ ನಾನಾ ಕನ್ಯಾ ಅಂತ ತಿಳ್ಕೊಂಡಿನಿ ಮತ್ತ. ಅಯ್ಯ ಇದ ಅವತಾರದಾಗ ಬಂದ್ಗಿಂದಿನಿ ಮತ್ತ.
ಏನಾಗೈತಿ ನಾನು ಅವತಾರಕ್ಕ
ಹಿಂಗ ಕಡ್ದ್ ಮಂಗ್ಯಾನ ಕಾಣಕತ್ತೀನಿ.
ಐ ಸ್ಮಾರ್ಟ್ ಆಗಿ ವೈಟ್ ಆಗಿ ಬಂದ್ಬಿಡ್ತಾನ, ಗಿಚ್ಚ ಅರ್ಬಿ ಹಾಕೊಂಡ್ ಬರ್ತಾನ.
ವೈಟ್ ಆಗಿ ಬರ್ತೀನಿ ನೀನು.
ಹ್ಮ್, ನಾಳೆ ವೈಟ್ ವೈಟ್ ಆಗಿ ಬರ್ತಾನ.
ನಿನ್ ಎಂಟು ದಿನ ನೀರಾಗ ನೆನಿ ಇಟ್ರು, ಅಲ್ಲ ಪೇರನ್ ಲೆವೆಲ್ ಆಗಿ ನೆನಿ ಇಟ್ರು ಬೆಳ್ಳಗ ಶುಭ್ರ ಆಗಕ್ ಸಾಧ್ಯನೇ ಇಲ್ಲ ಹೋಗ.
ಹ್ಮ್, ನನ್ನ ಫೋನ್ ನೆನೆ ಇಟ್ಟು ನಾ ಬೆಳಗ್ ಆಗೋದಿಲ್ಲ. ನಾನು
ನಿಂದು ಗ್ಯಾರಂಟಿ ಕಲರ್ ಐತಿ, ಎಲ್ಲಿ ಬೆಳಗ ಆಗ್ಬೇಕ್ ನೀನು?
ತಪ್ಸಿದಂಗ ನಾಳೆ ಗಿಡಿ ತಪ್ಸಿ ನಾಳೆ ಹೆಣ್ಣು ನಾಕ್ ಹೋಗೋಣ.
ಈ ಈ ಅವತಾರದಾಗ ಬರಬೇಡ, ನಾಳೆ ಟಿಪ್ ಟಾಪ್ ಆಗಿ ಬಾ, ರೆಡಿ ಆಗಿ ಬಾ, ಇಬ್ರು ಕೂಡ ಹೋಗುನು.
ಹಾ.
ರೆಡಿ ಆಗಿ ಬಂದಿ, ಮಸ್ತ್ ಆಗಿ ಬಂದಿ ಆಕೆನ. ಹಾ ನೋಡಂತ ಬಾ. ಹೊಲ ಯಾಕೆ ತೋರಿಸ್ತಾರ ಮರ ಊರಾಗ ಬಿಟ್ಟ.
ದೊಡ್ಡ ಪಾಯಿಂಟ್ ಕೊಡ್ಬೇಕಂತ ನನಗೆ.
ಏ ಕೊಡು ನಮಪ್ಪ.
ಇನ್ನೇ ಈ ಹುಡುಗರು ಬರ್ಲೇ ಇಲ್ಲಲ್ಲ, ಟೈಮ್ ಆಗಿತ್ತು ನೋಡ್ರಿ. ಏ ಬಂದ್ರು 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 ಬಂದ್ರು. ಏ ಕಾಲೇ ಬರ್ರಿ ತಮ್ಗಳ್ರಿ.
ಬಂದೀವ್ರಿ ಬಂದೀವ್ರಿ, ಬ- ಬನ್ನಿ ಆ- ಬಂದಿ ಬರ್ರಿ, ಆತ್ ಬರ್ರಿ ಬರ್ರಿ.
ಬಂದಿರ
ಬರ್ರಿ ಬರ್ರಿ ಬರ್ರಿ.
ನಮ್ಮ
ಏನ್ ತಮ್ಮ, ಸ್ವಲ್ಪ ಅಡ್ಗಿ ಅಕ್ಕಿ ಜಾಸ್ತಿ ಮಾಡ್ತಾಳ. ಅಡ್ಗಿ ಮಾಡಿ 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 ಮನ್ಯಾನ ಹುಗಿ ಬಡದ್ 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 ಬಡದ ಕಪ್ಪನ. ನೀವು ಅಡ್ಜಸ್ಟ್ ಮಾಡ್ಕೋಬೇಕು.
ಕಪ್ಪ ಹಂಗೇನ್ರಿ?
ಬಿಸಿಲಾಗ ಎಣ್ಣೆ ಹುಡುಕ್ಯಾಡ ಪಾಪ ನಾನು ಇವ ನಾ ಗ್ಯಾರಂಟಿ ಕಿಲ್ಲ ಅಂತ ಹೇಳಿದ್ನಪ್ಪ. ಇದು ಬರಬರಿ ಅಂತ ಹೇಳಿ ಎರಡು ಮೀಡ ಪಾರ ಈಚ ಅದ ಅವ ಕಾಣ್ತಾವು.
ನಮ್ ಹುಡುಗಗ ನಿಮ್ ಹುಡುಗಿ ಲೈಕ್ ಅಂದ್ರೆ ಸಾಕಲ್ರಿ.
ನಿಮ್ ಹುಡುಗ ಹುಡುಗಿನ ಲೈಕ್ ಮಾಡಿ ನಡೀತೈತಿ, ಆದ್ರ ಶೇರ್ ಮಾಡಕ್ ಹೋಗ್ಬೇಡಪ್ಪ.
ಸರಿ.
ಲೈಕ್ ಮಾಡ, ಆದ್ರ ಶೇರ್ ಗೀರ್ ಮಾಡಕ್ ಹೋಗ್ಬೇಡ. ಏನೇನಿ? ಹಾ ಬರ್ರಿ, ಕಲ್ಯಾಣ ಬರ್ರಿ. ಹಾ ಆಯ್ತಪ್ಪ, ಅಲ್ಲಿ ಇಬ್ರು ಒಳಗೆ ಹೋಗಿ ಕುಂದ್ರಿ. ಸ್ವಲ್ಪ ಇಲ್ಲೇ ಕೆಲಸ ಇತ್ತ, ಹೋಗಿ ಬರ್ತೀನಿ. ಹಾ ಹೋಗಿ ಬರ್ತೀನಿ, ಒಳಗೆ ಹೋಗಿ ಕುಂದ್ರಿ.
ಹೋಗಿ ಕುಂದ್ರು ಬಾ.
ಇಲ್ಲೇ ಕುಂಬ್ರಂಬ ಅಲ್ಲಿ ಒಳಗ್ ಹೋಗಿ. ಹಾ ಮರ,
ಮರಾಣ ಏನು ಮರ ಇಲ್ಲಿ ಬಂದು ಕುಂದ್ರು? ಏನು ಮರ ನಾಯಿ ಕುನಿ ಇಟ್ಟಾನು, ಹೊತ್ತಿ ಪಲ್ಲಂಗ್ ಹಾಕ್ಯಾನು, ಬಾದ್ಲ್ಯಾಕ ಹೋಗ್ತಾನ.
ನಾಯಿನೂ ಐತಿ.
ಇವತ್ ಬಾ ಬಾ ಮರ ತೋರಿಸ್ತಾನ ಬಾ.
ಕುಂದ್ರವಲ್ಯಾಕ ಕನ್ಯಾ ತೋರ್ಸಿಲ್ಲ. ಸಾಕ್ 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 ಕುಂದ್ರ.
ಸಾಕ್ ಬಾ. ಯಾವ
ಸಜ್ಜ ಆಗಿಲ್ಲ. ಹುಡುಗಿ ತೋರ್ಸು ಮಟ ಈ ನಾಯಿಗಳು ಟೈಮ್ ಪಾಸರ್ ಮಾಡಟ ಮಟ.
ನಾಯಿ ಮರಿಲಿಗೆ ತಿಂಡಿ ಬೇಕಾ? ನಾಯಿ ಮರಿಲಿಗೆ ತಿಂಡಿ ಬೇಕಾ?
ಇವನು ಮಾರ ಅತ್ತಾಗ ಹೋದವ ಬೀಗ ಹೊಟ್ಟಿನೂ ಹೊಸದತಿ, ನೀರೋಡ್ಸಿನೂ ಆಗೈತಿ. ಏನ್ ನಮ್ ದಾ ಮಾಡೋ ಯಾರಲ್ಲ.
ಎಷ್ಟಿಷ್ಟು ಮರ ನೀರ ಕೊಟ್ಟು ಹೋಗ್ಲಿಲ್ಲ ಅವ ಮಾವ.
ಏ ನಿಂದ್ರ ತಡ್ಕೋ ಸಮಾಧಾನ ತಗೋ, ಬರ್ದಾರ ಬರ್ಲಿ.
ಇನ್ನು ಇವ್ರಂತೆ ಸಿಕ್ಕರು ಹೆಂಗಾರ ಮಾಡಿ ನಮ್ಮ ಬಾಟ್ಲಿ ವ್ಯವಸ್ಥೆ ಮಾಡ್ಕೋಬೇಕು. ಹೆಂಗಾರ ಮಾಡಿ ನೀವು ರೊಕ್ಕ ವಸೂಲು ಮಾಡ್ಕೋಬೇಕು ನೋಡಿ ನಾವು. ಏ ತಮ್ಮ ಭೀಮಾ, ಒಂಚೂರ ಅಮ್ಮ ಭೀಮಾ, ಒಂಚೂರು ನೀವು ಒಬ್ಬ ಎದ್ದು ಬರ್ರಿ. ನೀವು ಅಲ್ಲೇ ಇರ್ರಿ. ರಮೇಶ್ ಬಿಗ್ರೆ, ನೀವು ಅಲ್ಲೇ ಬರ್. ಚೂರು ಕೆಲಸ ಬರ್ರಿ ಬರ್ರಿ. ಬೀಗರ ಮುಂದೆ ಏನ್ ಮಾತಾಡ್ತೀರಿ? ಏನಾಗೈತ್ರಿ, ಬ್ಯಾಂಕ್ ಸೂಟಿ ಐತ್ರಿ. ಹಾ ನಿನ್ನೆ ರೊಕ್ಕ ತಗೊಂಬರ್ದು ಅಂತಂದ್ರಿ. ಅದಕ್ಕ ಸ್ವಲ್ಪ ರೊಕ್ಕದ್ದು ತೊಂದ್ರೆ ಆಗೈತ್ರಿ. ಅಲ್ಲಿ ಬೀಗರ್ ಮುಂದೆ ಏನ್ ಕೇಳೋಂತ್ರಿ ನಿಮ್ಗೆ ಕೊಡ್ರಿ. ಒಂದ ಎರಡ್ನೂರು ರೂಪಾಯಿ ಇದ್ರ ಕೊಡ್ರಿ. ಬೀಗರಿಗೆ ನಿಮ್ಗೆ ಶರ್ಬತ್ತದ ಮಾಡಿ ಕುಡಿಸ್ಬೇಕಲ್ರಿ, ರೊಕ್ಕ ಇಲ್ಲ. ಅದಕ್ಕೆ ಕಟ್ಕೊಡ್ತೀನಿ ರೀ, ಈಗ ಕೊಡ್ರಿ ರೊಕ್ಕ ರೀ.
ನಾ ಈ ಸೋಮ್ ಬಂದಿದ್ದು ಬರೀ ಇದೇ ನೂರು ಅಂದಂಗ ಎಷ್ಟ್ ಬೇಕಾಯ್ತ್ರಿ ನಿಮ್ಗೆ ರೊಕ್ಕ ರೀ?
ಏನಿಲ್ಲ, ಬರೀ ಎರಡ್ನೂರು ರೂಪಾಯಿ ಅಟ. ಎರಡ್ನೂರು, ಬರೀ ಎರಡ್ನೂರು ಅಟ. ಆ ಅದಾವ. ಹಾ ಏನ್ ಸಂಕೋಚ ಅದು ಏನು ಪಟ್ಕೋಬೇಡ್ರಿ, ನಾ ಎಲ್ಲ ನಿಮ್ಗೆ ಕೊಡ್ತೀನಲ್ರಿ. ಹಾಂ ಎರಡ್ನೂರು ರೂಪಾಯಿ. ಹಾಂ ಅಷ್ಟ ಸಾಕು. ಅಲ್ಲಿ ನಡ್ರಿ ನೀವು, ನಾ ಬರ್ತೇನೆ ಆ ನಂತರ. ಹಾಂ ಭೇಟಿಯಾಗ ನಡ್ರಿ. ಹಾಂ ನಡ್ರಿ, ಅಲ್ಲೇ ನೀವು ಕುಂದ್ರ ನಡ್ರಿ, ಬರ್ತೀನಿ ನಡ್ರಿ. ಹಾಂ ನಡ್ರಿ, ಬರ್ತೇನೆ ರೀ ನಾ. ಹಾಂ ರೀ, ಅಲ್ಲೇ ಹೋಗ್ರಿ ನೀವು, ಅಲ್ಲೇ ಹೋಗಿ ಕುಂದ್ರಿ. ಏ ನಿಂದ್ರಿ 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 ಇಲ್ಲಿ ನಿಂದ್ರಿ ನಿಂದ್ರಿ ನಿಂದ್ರಿ. ನಾನು ನಿಮ್ಮ ಕಡೆ ರೊಕ್ಕ ಇಸ್ಕೊಂಡಿದ್ರಿ, ಇದ್ರ ಮುಂದೆ ಹೇಳಕ್ ಹೋಗ್ಬೇಡ್ರಿ ಮತ್ತ. ಹಾ ರೀ, ಯಾಕಂದ್ರ ಮಾನ ಮರ್ಯಾದೆ ಪ್ರಶ್ನೆ ಐತ್ರಿ. ಹಾ ಹೇಳಕ್ ಹೋಗ್ಬೇಡ್ರಿ ಪ್ಲೀಸ್ ರೀ. ಹಾ ರೀ, ಆ ಬೀಗರ ಮುಂದೆ ಹೇಳಕ್ ಹೋಗ್ಬೇಡ್ರಿ. ಹಾ ರೀ, ಹಾ ನಾ ಹೋಗಿ ಕುಂದ್ರಿ, ಬರ್ತೇನ್ರಿ. ಸಕ್ಕರೆ ಚಾಕ್ರಿ ಯಾವ ತೊಗೊಂಬರ್ತೀನಿ ನೋಡ್ರಿ. ಹೋರಿ.
ಏನಪ್ಪ, ಎದಕ್ ಕರೆದಿದ್ರಪ್ಪ?
ಎದಕ್ಕಿಲ್ಲ, ಹಂಗ ಕರ್ದಿದ್ದು.
ಅಪ್ಪ, ಇಲ್ಲ ಚಾ ಇಲ್ಲ, ನೀರಿಲ್ಲ, ಏನಿಲ್ಲಪ್ಪ.
ತಡ್ಕೋ, ವ್ಯವಸ್ಥೆ ಎಲ್ಲ ಬರ್ತತೆ.
ಈಗ ಬರ್ತಾರೋ? ಹಾ ಹಾ ಹಾ.
ಹಾ, ಬರ್ತಾರ ಬರ್ತಾರ.
ಏನು ಮಾರ, ಎಂತಾದ್ರ ಕರೆ ನೋಡ್ ಬಂತಲ್ಲೋಪ.
ಮತ್ತೆ ಎಲ್ಲಾರು ನೋಡಬೇಕಪ್ಪ.
ಒಬ್ಬನ ಕಡೆ ಅಂತ ರೊಕ್ಕ ವಸೂಲು ಮಾಡ್ದತ್ತ, ಇನ್ನೊಬ್ಬ ಉಳ್ದಾನು ಅವನ ಕಡೆ ಹಂಗಾರ ಮಾಡಿ ವಸೂಲು ಮಾಡಿದಾರ. ಬರ್ರಿ ಬರ್ರಿ ಬೀಗ್ರ, ನೀವು ಬರ್ರಿ ಇಲ್ಲಿ. ನೀವು ಬ ಏ ಭೀಮಾ, ನೀ ಬೇಡ, ಅಲ್ಲೇ ಇರ. ಇವ್ರ ಕಡೆ ಅಷ್ಟು ಕೆಲಸತಿ, ಬರ್ರಿ ಸ್ವಲ್ಪ. ಬೀಗ್ರ, ನಾವು ಸ್ವಲ್ಪ ಹೇಳಿದ್ ಕೇಳಿಲ್ಲ, ನಂದು ಒಂದಿಟ ಎಮರ್ಜೆನ್ಸಿ ಕೆಲಸ ಐತಿ, ಅದಕ್ಕೆ ಕರ್ಕೊಂಬಂದ ನಿಮ್ಮನ್ನ. ನಾ ಹೇಳ್ದಷ್ಟೇ ಕೇಳ್ಬ ಮಾಡ್ರಿ ನೀವು. ಹಾಂ ರೀ ಬೀಗ್ರ, ನಾನು ನಿಮ್ಮನ್ನ ಕೇಳಬಾರ್ದ್ರಿ, ಆದ್ರೂ ಕೇಳ್ತೇನೆ ರೀ. ಏನು ತಪ್ಪು ಹಾಕೋಬೇಡ್ರಿ, ತಪ್ಪು ತಿಳಿಬೇಡ್ರಿ ಮತ್ತೆ.
ಹೇಳ್ರಿ ಬೀಗ್ರ, ನಮ್ದಿಂದ ಏನ್ ತಪ್ಪ್ರಿ ಮಾವ ಯಾರೇ?
ಏನಿಲ್ಲ ಬೀಗ್ರ, ನಿಮ್ಗಟ ವ್ಯವಸ್ಥೆ ಮಾಡ್ಬೇಕಲ್ರಿ ಚಾ ಪಾನಿದು. ಈಗ ಶರ್ಬತ್ತದು ಬರ್ತತ್ರಿ, ಇನ್ನಟ ಅವಲಕ್ಕಿ ನಾಷ್ಟಾದ ಏನಾರು ವ್ಯವಸ್ಥೆ ಮಾಡ್ಬೇಕಲ್ರಿ. ಅದಕ್ಕೆ ಸ್ವಲ್ಪ ರೊಕ್ಕದ ಅಡ್ಚಣೆ ಐತ್ರಿ. ಅಂದ್ರೆ ಬ್ಯಾಂಕ್ ಸುಟ್ಟಿದ್ದು ರೀ, ನಾನು ರೊಕ್ಕ ತಗೊಂಬರ್ತಿದ್ದೀನಿ ರೀ. ನಿಮ್ಮ ಕಡೆ ಒಂದಿಟ್ಟು ಎಟ್ಟಾರ ರೊಕ್ಕ ಇದ್ರ ಕೊಡ್ರಿ. ಆ ನಂತರ ನಿಮ್ಗೆ ನಾವು ನೀವು ಬೀಗ್ರ ಹಾಕ್ತೀವಲ್ರಿ, ರೊಕ್ಕ ವಾಪಸ್ ಕೊಟ್ಟು ಕೊಡ್ತೇನೆ ರೀ. ತಪ್ಪು ತಿಳಿಬೇಡ್ರಿ. ಆ ಬೀಗ್ರ? ಹಾಂ ರೀ, ಸಾಕ್ರಿ. ಶರ್ಬತ್ತ ಈ ಸತಿ ಶರ್ಬತ್ ಬರ್ತತ್ರಿ. ಆ ನಂತರ ನಿಮ್ಗೆ ನಾಷ್ಟಾದ ವ್ಯವಸ್ಥೆ ಮಾಡ್ತೇನೆ ರೀ ಬೀಗ್ರ. ಹಾಂ ರೀ ಬೀಗ್ರೆ, ಏನು ತಪ್ಪು ತಿಳಿಬೇಡ್ರಿ, ಹೋಗಿ ಕುಂದ್ರಿ. ಹಾಂ ರೀ. ಏ ನಿಂದ್ರಿ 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 ಬೀಗ್ರೆ, ನಿಂದ್ರಿ ನಿಂದ್ರಿ. ಇದನ್ನ ಮತ್ತ ನೀವು ಕರ್ಕೊಂಬಂದಿರ ಅವ್ರ ಮುಂದೆ ಹೇಳಕ್ ಹೋಗ್ಬೇಡ್ರಿ ಮತ್ತ, ಯಾಕಂದ್ರ ಮಾನ ಮರ್ಯಾದೆ ಪ್ರಶ್ನೆ ಅಲ್ರಿ ನಮ್ದು. ಹಿಂದಿಲ್ ನಾಳೆ ನಾವು ನೀವು ಒಂದಲ್ರಿ, ಬೀಗ್ರ ಹಾಕಿವ್ರಿ, ನಮ್ಮ ಮರ್ಯಾದೆ ನಿಮ್ಮ ಮರ್ಯಾದೆ ಅಂದ್ರೆ ಒಂದ ಅಲ್ರಿ. ಅದಕ್ಕೆ ಅವ್ರ ಮುಂದೆ ಏನು ರೊಕ್ಕ ಕೊಟ್ಟದ ವಿಷಯ ಹೇಳಕ್ ಹೋಗ್ಬೇಡ್ರಿ ಬೀಗ್ರ. ಹಾಂ ರೀ, ಹೋಗ್ರಿ ಬೀಗ್ರ. ಶರ್ಬತ್ ಬೀಗ್ರ ತಗೋರಿ, ಶರ್ಬತ್ ತಗೋರಿ, ಕುಡ್ರಿ.
ಶರಬತ್
ಭಾಳ ನೀರಾಡಿಕೆ ಆಗೈತೆ. ಆಮೇಲೆ ಶರ್ಬತ್ ತಗೋರಿ, ಶರ್ಬತ್ ರೀ.
ಏ ಅಪ್ಪ, ಏನ್ ಸಕ್ಕರೆ ಎಲ್ಲಿದೆ?
ಏನ್ ಸಕ್ಕರೆ ಇಲ್ಲ, ಶರಬತ್ ನೀರ್
ಏ ಶರ್ಬತ್ತರ ನೀರ್ ಅಂತಾರ.
ಏ ಸಕ್ರಿ ಭಾಳ ಆಗೈತಲ್ರಿ, ಹೌದಲ್ರಿ? ಸಕ್ರಿ ನಮ್ಮ ಮನ್ಯಾಗ ಭಾಳ ಅಂತಾರ್ರಿ, ಶರ್ಬತ್ ಭಾಳ ಸಕ್ರಿ ಆಗೈತಲ್ಲ ರೀ.
ಹೌದ್ರಿ, ಶರ್ಬತ್ ಶರ್ಬತ್ ಸಕ್ಕರೆ ಬಾಳ ಹಾಕ್ಯಾರಲ್ರಿ ಅವ್ರ ಮನ್ಯಾಗ.
ಕುಡ್ಲೆ ಕುಡ್ರಿ ಮರಿ.
ಹ್ಮ್
ನಾ ಇದನ್ನ ಅವಲಕ್ಕಿ ಅದನ್ನ ಮಾಡ್ಕೊಂಡ್ ಬರ್ತೀನಿ.
ಆಯ್ತಾರ್ರಿ, ಆಯ್ತಾರ್ರಿ. ಪಿಂಚಿ ಹೊಟ್ಟೆ ಹಸದ ಅವ ತೀನ ಬೇಗ್ರು ಹುಡುಗಿನೂ ಕರ್ಕೊಂಡ್ ಬರವಲ್ರ.
ತಡ್ಕೊಂಡ್ ನೋಡೋಣ ಮತ್ ಬಂದಿವಲ್ಲ, ಇನ್ನ ಏನ್ ಮಾಡಕ್ ಬರ್ತೈತೆ?
ಏ ಭೀಮಣ್ಣ, ಸ್ವಲ್ಪ ಇನ್ನೊಂದು ಕೆಲಸ ಬರ್ರಿ.
ಹಾ ರೀ, ಬರ್ರಿ.
ಹಾ ಬರ್ರಿ ಬರ್ರಿ, ಬಾರ ಕೆಲಸ ಬರ್ರಿ ಬರ್ರಿ ಬರ್ರಿ. ಬರ್ರಿ ಬರ್ರಿ ಬರ್ರಿ. ಈಗ ಶರ್ಬತ್ತದಾತ್ರಿ, ಅವಲಕ್ಕಿದು ವ್ಯವಸ್ಥೆ ಮಾಡ್ತದ್ರಿ. ಅಂದ್ರೆ ಸಿಹಿ ಮಾಡ್ಬೇಕಂತ ಮಾಡಿದಾರ್ರಿ. ಅಂದ್ರ ಸ್ವಲ್ಪ ಬೆಲ್ಲ ರವಾ ಅದನ್ನ ಇದನ್ನ ತರ್ಬೇಕೈತ್ರಿ. ಇನ್ನೊಂದ್ ಎರಡ್ನೂರು ರೂಪಾಯಿ ಏನೋ ನಿಮ್ ಕಡೆ ಅಷ್ಟ ಉಳ್ದಾವ, ನೋಡೊಂದ್ ಎರಡ್ನೂರು ಕೊಟ್ಟು ಬಿಡ್ರಲ್ಲ.
ಎರಡ್ನೂರು ರೂಪಾಯಿ ಅದಾವ್ರಿ, ತಗೋರಿ.
ಆಯ್ತು ರೀ, ಆಯ್ತು ರೀ, ಕೊಡ್ತೀನಿ ರೀ ನಾನು. ಹಾಂ ಹಾಂ ಆಯ್ತು ಬರ್ರಿ.
ಸರಿ, ಲಗೋಟ ಆಟ ಬರ್ರಿ.
ಹಾಂ ಬರ್ತೇನೆ, ಬರ್ತೀನಿ.
ಹಾಂ ಹಾಂ ಬರ್ರಿ, ಲಗೋಟ ಬರ್ರಿ, ಲಗೋಟ ಬರ್ರಿ.
ಏ ಬರ್ರಿ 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 ಬರ್ರಿ. ಮತ್ತೊಮ್ಮೆ ನೀವು ರೊಕ್ಕ ಹಾಕೊಂಡು ಹೇಳಕ್ ಹೋಗ್ಬೇಡ್ರಿ. ಮತ್ತೆ ನಿಮ್ಮ ಕಡೆ ಇಲ್ಲತ್ರಿ, ಮತ್ತೆ ವಾರ ಕೊಡಕ್ ಬಂದಿತ್ತು ರೊಕ್ಕ ರೀ.
ಅದೇ
ಮತ್ತೆ ಏನಾದ್ರು ನಾವು ರೊಕ್ಕ ಮಾನ ಮರ್ಯಾದೆ ಪ್ರಶ್ನೆ ಇಲ್ರಿ, ಹೌದ್ರಿ? ಏನ್ರಿ ಮುಂದೆ ಹೇಳಕ್ ಹೋಗ್ಬೇಡ್ರಿ. ಹೋಗ್ ಕುಂದ್ರಿ, ಬನ್ರಿ, ಎಲ್ಲ ಮಾಡ್ಸ್ಕೊಂಡ್ ನೋಡ್ರಿ, ಹೋಗ್ರಿ. ಹ್ಞೂ ಹ್ಞೂ ರೀ, ತೆಗ್ರಿ ನೋಡ್ರಿ. ಹಾಂ ನೋಡ್ರಿ
ಏನಪ್ಪ ಎದಕ್ ಕರ್ದಿದ್ರು ಬೀಗ್ರ?
ಹೇಳಕ ಕೇಳಕ ಸಮಯ ಇಲ್ಲಪ್ಪ.
ಚಲೋ ಹೋಗ್ಕೋ ಮಾರಣ.
ಚಲೋ ಬಂದ್ ಸಿಕ್ಕಾಕೊಂಡ್ ಏಳು ಮಾರ ಇಲ್ಲಿ
ಹುಡುಗಿ ಯಾವಾಗ ಕರ್ಕೊಂಡ್ ಬರ್ತಾರ ಹುಡುಗಿನ?
ಬರ್ತಾರ ಅಂತ ನಿಂದ್ರ ಕರ್ಕೊಂಡ್ ಬರ್ತಾರ.
ಯಾವಾಗಾರ ಬರ್ತಾರಂತೂ ಊರಾಗ ಗುಡ್ಸದ ತೋರಿಸ್ತಾರ ಅಂತವ್ರು.
ನಿಂದ್ರ ಸಮಾಧಾನ ತಗೋ, ಸಮಾಧಾನ.
ಹಕೀಕತೆ ತಿಳ್ಕೊಂಡೇನಿಲ್ಲೋ ಕನ್ಯಾ ಇಲ್ಯಾಕ ತೋರ್ಸಕ್ತಾರ ಇಂತ ಗುಡ್ಸಲ್ದಾಗ ಮನಿ ಬಿಟ್ಟ ಊರಾಗ ಬೀಗ್ರದ ಮನಿ ಐತಿಲ್ಲ ನೋಡ್ ಮತ್ತ.
ನನಗೂ ನಿನ್ನಟ ಗೊತ್ತಾಯ್ತು.
ಏನು ಹೊತ್ತಿಂತ್ರ ಹೊಸ ಆತೋ.
ನಿಂದ್ರ ಅವಲಕ್ಕಿ ಬರ್ತಂತಿ ಬರ್ತತಿ ಸದ್ದ ಬಂದ್ರ ನೋಡ್, ಬರ್ತಾರ ಬಂದ್ರ.
ಬೀಗರ ಬರ್ರಿ. ಹ್ಞೂ ನೀವು ಬರ್ರಿ. ಏ ನೀವು ಅಲ್ಲೇ ಕುಂದ್ರಿ. ಹ್ಞೂ ನೀವು ಬರ್ರಿ.
ಹೋಗಿ ನೀವು ಹೋಗಿ, ನಿಮ್ಮ ಪೂರ ಕೆತ್ತಾರ ಹೋಗಿ ನಿಮ್ಮ
ಭೀಮಾ ಹೋಗಿ ಬರಂತ, ಏನ ಹೋಗಿ ಬರ್ತಾನ ಭೀಮಾ, ಹೋಗಿ ಬರಂತ ಭೀಮಾ.
ಹೋಗ ಪೂರ ನುಣ್ಣಗೆ ಬಳಸ್ತಾರ. ಹೋಗ ಹೋಗ.
ಬೀಗ್ರ, ಅವಲಕ್ಕಿ ವ್ಯವಸ್ಥೆ ಆಗೈತ್ರಿ, ಸರ್ಬತ್ ಅಂತ ಕುಡಿದ್ರಿ, ಸಾಕ್ರಿ.
ಹೇಳ್ರಿ ಮಾವ್ರ. ಹಾಂ ರೀ, ಹಾಂ ರೀ.
ಭಾಳ ಆಗೈತ್ರಿ, ಭಾಳ ಆಗೈತೆ, ಸಾಕ್ರಿ.
ಏ ಭಾಳ ಆಗಿತ್ರಿ.
ಏನೋ ಹಂಗ ಶುಗರ್ ಏನಿಲ್ಲಲ್ಲ ನೀವು?
ಏ ಹಂಗೇನಿಲ್ರಿ.
ಹಾಂ, ಒಟ್ಟು ನಡೀತೈತೆ ಈಗ ಅಂತೀರಿ ಅಗ್ದಿರಿ ಸದಸ್ಯರಿ ಊಟದ ವ್ಯವಸ್ಥೆ ಮಾಡತ್ತನ್ರಿ.
ಹಾಂ ನಡೀತ್ರಿ. ಹಾಂ ರೀ,
ಅದಕ್ಕೆ ರೀ ಇನ್ನೊಂದು ಮುನ್ನೂರು ರೂಪಾಯಿ ಕಡಿಮೆ ಬಿದ್ದಾವ್ರಿ. ಹಾಂ, ಮುಂದೆ ಕೊಡ್ತೇನೆ ರೀ.
ಹಾಂ ರೀ. ಕೊಡು ನೋಡ್ರಿ.
ಹ್ಞೂ ಹ್ಞೂ
ಮುನ್ನೂರು ರೂಪಾಯಿ ಕೊಟ್ಟೆ ಅಂದ್ರೆ ಅವ್ರಿಗೆ ಒಂದು ಬಸ್ ಚಾರ್ಜ್ ಎಲ್ಲ ಆಕತ್ಲ. ನಾನು ಹೋಗ್ಬೇಕು, ನಿಮ್ಮಲ್ಲಿ ಒಂದು ಭೀಮ್ ಹೋಗ್ಬೇಕು. ಹೆಂಗಾರ ಹೋಗುಣ ಇವ್ರು ಮುನ್ನೂರು ರೂಪಾಯಿ ಕೊಟ್ಟು ಅಂದ್ರೇನ?
ಏನು ವಿಚಾರ ಮಾಡ್ತೀರಿ ಈಗ?
ಹೋರಿ ಮಾವ್ರ.
ಏನು ವಿಚಾರ ಮಾಡ್ತೀರಿ? ನಾನು ನನ್ನ ಮೇಲೆ ನಂಬಿಕೆ ಇಲ್ರಿ ನಿಮ್ಗೆ, ಕೊಡ್ತೇನೆ ರೀ.
ಏ ಹಂಗ ಒಂದು ವಿಚಾರ ಮಾಡ್ತೀನಿ ನೋಡ್ರಿ.
ನಾನು ಹಿಂದಿನ ನಾಳೆ ನಾವು ನೀವು ಹಿಂದಿನ ನಾಳೆ ಒಂದಲ್ಲ, ಹೌದಲ್ಲ?
ಹಾಂ ರೀ.
ಹಾಂ ರೀ, ಕೊಡ್ತೇನೆ.
ತಗೋರಿ ಬೀಗ್ರ, ಇವತ್ತ ರೊಕ್ರ ಇನ್ನೇ ನಮ್ಮ ಹೊಳ್ ಕೇಳಾಕ್ ಹೋಗ್ಬ್ಯಾಡ್ರಿ. ಇವತ್ತ ಅದು ರೊಕ್ಕ ಕೊಟ್ಟವ್ರಿ ಎಲ್ಲ ನಿಮಗೆ ಕೊಟ್ಟವ್ರಿ.
ಇಲ್ಲ ಇಲ್ಲ, ಕಲ ಅವ್ ಅವ್ರ ಕಡೆ ಅದಾವ್ರಿ. ಮತ್ತೆ ನಿಮ್ಗೆ ಗೊತ್ತಿಲ್ವ ಏನು?
ಏ ಅವ್ರ ಕಡೆನೇ ಇಲ್ರಿ.
ಅದೇ.
ಇಲ್ಲ ಇಲ್ಲ ಇಲ್ರಿ, ನಮ್ಗೆ ಗೊತ್ತಿಲ್ರಿ, ಅವ್ರ ಕಡೆ ರೊಕ್ಕ ಇಲ್ರಿ.
ಹ್ಞೂ ಹ್ಞೂ
ನಾನ ನಮ್ಮ ಭೀಮನ ದೋಸ್ತಿಯರ್ ಕರ್ಕೊಂಡ್ ಬಂದೇನ್ರಿ.
ಆಯ್ತು ಆಯ್ತು ಆಯ್ತು. ಈಗ ರೀ ಅವಲಕ್ಕಿ ಹುಡುಗಿ ಊಟ ಎಲ್ಲ ಕುಡ್ಸಿ ಒಮ್ಮಿಗೆ ಕರ್ಕೊಂಡ್ ಬರ್ತಾನ್ರಿ.
ಹಾಂ ರೀ, ಹ್ಞೂ ರೀ,
ನಾ ಬರೋ ತನಕ ಒಟ್ಟ ನೀವು ಎಲ್ಲಿ ಹೋಗ್ಬಾರ್ದ್ರಿ, ಅಲ್ಲೇ ಕುಂದಿರ್ಬೇಕ್ರಿ.
ಹಾಂ ರೀ. ಅಲ್ಲಿ ದೌಡ ಕರ್ಕೊಂಡ್ ಬರ್ಲಾ?
ಏನೇನ್ರಿ? ಹ್ಞೂ ರೀ. ನಿಂದ್ರಿ ಬಿಗ್ರಿ, ನಿಂದ್ರಿ ನಿಂದ್ರಿ. ಇದನ್ನ ಮತ್ತ ನೀವು ಕರ್ಕೊಂಬಂದಿಲ್ಲ ಅವ್ರ ಮುಂದೆ ಹೇಳಕ್ ಹೋಗ್ಬೇಡ್ರಿ ಮತ್ತ. ಯಾಕಂದ್ರ ಮಾನ ಮರ್ಯಾದೆ ಪ್ರಶ್ನೆ ಅಲ್ರಿ ನಮ್ದು. ಹಿಂದಿಲ್ ನಾಳೆ ನಾವು ನೀವು ಒಂದಲ್ರಿ, ಬೀಗ್ರ ಹಾಕಿವ್ರಿ. ನಮ್ಮ ಮರ್ಯಾದೆ ನಿಮ್ಮ ಮರ್ಯಾದೆ ಅಂದ್ರೆ ಒಂದಲ್ರಿ. ಅದಕ್ಕೆ ಅವ್ರ ಮುಂದೆ ಏನು ರೊಕ್ಕ ಕೊಟ್ಟದ ವಿಷಯ ಹೇಳಕ್ ಹೋಗ್ಬೇಡ್ರಿ ಬೀಗ್ರ. ಹಾ ರೀ, ಹೋಗ್ರಿ ಬೀಗ್ರ.
ಏ ಹಿಂದೇನಾತು?
ಏನ್ ಮಾಡ್ರಿ ಬರ್ರಿ ಬೀಗ್ರ ನಮ್ಮನ ಏನ್ ಗಾತ ಮಾಡ್ಯಾರ, ಗಾತ ಪೂರ ಮಾಡ್ರ, ಪೂರ ಮಾಡ್ರಿ ಗಾತ.
ಆ ಆ ಏನಂತ ಪೂರ ಎಲ್ಲ ಆತ
ಎಲ್ಲಾ ತಗೊಂಡ್ ಕೊಂಡು ಕೊಡೋದ್ ಎಲ್ಲ ಆಗೈತಿ. ಬೀಗರ ಒಂದು ಹುಡುಗಿ ಒಂದ್ ತೋರಿದ್ರೆ ಸಾಕು ನೋಡಪ್ಪ ನಮಗಿನ್ನ.
ತೋರಿಸ್ತಾರ ಸಮಾಧಾನ.
ಹುಡುಗಿ ಒಂದು ನೋಡಿ ಹೋದ್ವಿ ಅಂದ್ರ ಮನ್ಸಿಗೆ ಸಮಾಧಾನ ಅನ್ಸತ್ತೆ. ನಿನ್ ಕಡೆ ಇರ್ತಲ್ಲಿ ರೊಕ್ಕ,
ನನ್ನ ಕಡೆ ಏನಿಲ್ಲ, ಇಲ್ಲ ನಿನ್ನ ಕಡೆ
ನನ್ನ ಕಡೆ ಇದ್ದ ಎಲ್ಲಾ ಎಲ್ಲಾ ಬಗೆಹರ್ದು.
ನಿನ್ನ ಕಡೆ ರೊಕ್ಕ ಇಸ್ಕೊಂಡ,
ಹಾ, ನಿನ್ ಕಡೆ ಇಲ್ಲ ಹಚ್ಚೇ ಬಿಟ್ಟಾರು.
ನನ್ನ ಕಡೆನು
ಏನ್ ಚಲೋ ಕೊಡ್ರಿಪ್ಪ ನಮ್ ಸುತ್ತ ಬೀಗ್ರವ್ರ. ಹಾ, ಏನು ಮರನ ಬೀಗ್ರ ಹೋಗಿ ಯಾರ್ದ ಚಳಿ ಆಯ್ತು, ಇನ್ನಾರು ಬೀಗ್ರ ಬರವಲ್ರಲ್ಲ ಏನ್ ಇವ್ರ? ಬೀಗ್ರ ಬಂದ್ರ ನೋಡು ಬಾ, ಸಾಕಾತು. ತಮ್ಮ ಬಾಯಿಗೆ
ಅಣ್ಣಾರ.
ಬಾಯ್ ಬಾಯ್ ತಮ್ಮ.
ಹಾ ಬಣ್ಣ.
ಇಲ್ಲಿ ಬಾಟ್ಲಿ ಬಸಾಪನ ಮನಿ ಅಂದ್ರೆ ಇಲ್ಲಿ ಈ ಬಾಟ್ಲಿ ಬಸಾಪನ ಯಾರು ನೋಡಿದ ತಮ್ಮ?
ಅಲ್ಲಿ ಬಾರ ಏನಾದ್ರ ಕುಡಿದ್ ಬಿಡನ್ರಿ.
ಅಮ್ಮ ಏನಾರ ಕುಡಿತಾನ ಅವ?
ಬಾಟ್ಲಿ ಬಸಾಪ ಬಾಟ್ಲಿ ಬಸಾಪ ಅಂತಾನ್ರಿ ಅವಂಗ.
ಬಾರಿ ಬಿಡು ನಡವಂಗಾರೇನ. ಹ್ಮ್ ಬಾ.
ನನ್ನ ಕಡೆ ರೊಕ್ಕಿಲ್ಲ.
ಏನಿಲ್ಲ, ನಡಿ ನಡ್ಕೊಂಡು ಹೋಗ್, ನಡಿ ನಡಿ.
ಯಾರು ಸಹಾಯ ಮಾಡ್ರ ಊರ್ ಮುಡ್ತೀವ, ಇರ್ಲಿಕ್ಕಂದ್ರ ಲೆಫ್ಟ್ ರೈಟ್ ಲೆಫ್ಟ್ ರೈಟ್ ಇದ ನೋಡ.
ಹೆಂಗ್ ಹೋಗ್ಬಿಮ್ಮ ಊರ್ಗ್ ಹೆಂಗ್ ಹೋಗೋಣ ಈಗ?
ನಿಮ್ ಬೀಗ ನನ್ನ ನಿನ್ನ ರೊಕ್ಕ ಕೆತ್ತಿ ಬಿಟ್ಟ, ಎಲ್ಲಾ ರೊಕ್ಕ ಬೋಯಿಸ್ಬಿಟ್ಟ.
ತಮ್ಗೊಡ್ರಿ ಸ್ವಲ್ಪ ಬರ್ರಿ ಇಲ್ಲಿ, ಕುಂಡ್ರ ಬರ್ರಿ ಇಲ್ಲಿ. ಏನಪ್ಪ ನಮ್ಮ ಮನೆ ಬರ ಸರಿ ಇಲ್ಲ, ಏನ್ ಮಾಡೋದು?
ಏನ್ ಮಾರ,
ನಮ್ಮ ಮನೆ ಬರ ಸರಿ ಇಲ್ರಿಪ್ಪ. ಯಾಕೆ ಇಕ್ಕಾಡಕ್ ಬಂದಿದ್ರಿ
ಇವಂಗ ಕನ್ಯಾ ನೋಡಾಕ್ ಬಂದಿದ್ದೀವ್ರಿ.
ನೀವು ಮೋಸ್ಟ್ಲಿ ಹೊಲ್ದಾಗ ಕನ್ಯಾ ನೋಡಿರ್ಬೇಕಲ್ಲ ನೀವು.
ಅಲ್ಲ ಇವ್ರ ನಿಮ್ಗೆ ಹೆಂಗ್ ಗೊತ್ತಾತ್ರಿ?
ಅಮ್ ತಮ್ಮ ಅವ್ರ ಇತಿಹಾಸ ಹೇಳ್ತನ, ಆಟ್ಲೆ ಬಸಪ್ಪನ ಮಗಳಲ್ವಾ?
ನೀವ್ ಹೇಳಿದ ಕರೆನೇ ರೀ ಅದ.
ತಮ್ಮ ನಿಮ್ಮನ್ನ ಅಳುವಂಗ ಮಾಡ್ಯಾನ ಅವ್ ನಿಮ್ಮನ್ನ.
ಅಳುವಂಗೇನ್ರಿ, ನಮ್ಗ ರಗಡ ಆಗಿ ಹೋಗೈತ್ರಿ.
ನಿಮ್ ರೊಕ್ಕ ಎಲ್ಲ ಖಾಲಿನೇ ಆಗಿರ್ಬೇಕು.
ನೀವ್ ಹೇಳಿದ ಕರೆನೇ ರೀ.
ನೀವು ಬಸ್ ಚಾರ್ಜ್ಗೂ ಫ್ರೀ ಆಗಿರ್ಬೇಕು ನೀವು.
ಆಗ ಮಾತು ಹೋಗಿ ಬಿಟ್ಟಾಯ್ತ್ರಿ.
ಕನ್ಯಾ ನೋಡಾಕ್ ಹೋಗಿ ನನ್ನ ರೊಕ್ಕ ಕೆತ್ತೇನ್ರಿ ಪೂರ.
ಅವನ ಹೆಸರು ಏನಂತ ಕೇರ್ಲು, ಬಾಟ್ಲೆ ಬಸಪ್ಪ ಅವ.
ಹೌದ್ರಿ, ಇದು ರೀ ಬಾಟ್ಲಿ ಬಸಾಪ್ ನೋಡ್ರಿ.
ಈಗ ಬರ್ತನಂತೇಳಿ ರೊಕ್ಕ ಇಸ್ಕೊಂಡ್ ಹೋದ, ಹೊಳ್ಳಿ ಬಂದಿಲ್ಲಲ್ಲವ.
ಇಲ್ರಿ, ಇನ್ನ ಇಲ್ಲ ಇಲ್ರಿ, ಬಂದೇನೆ ಇಲ್ರಿ ಅವ.
ಇವತ್ ಒಂದಿನ ಅಲ್ಲ, ಒಂದ್ ವರ್ಷ ಆದ್ರೂ ಬರುದಿಲ್ಲ ಅವ.
ಏನ್ರಿ ಶರ್ಬತ್ ಕುಡಿಸ್ತಂದ, ಚಾ ಮಾಡಿಸ್ತಂದ, ನಾಷ್ಟಾ ಮಾಡಿಸ್ತಂದ.
ಅವ್ರ ರೊಕ್ಕ ಇಸ್ಕೊಂಡಿದ್ರಿ, ಇವ್ನ್ ಹೇಳ್ಬೇಡ ಅಂತ ನನಗ್ ಹೇಳ್ಯಾನ್ರಿ. ಅವ್ನ್ ಹೇಳಿದ್ದು ರೊಕ್ಕ ಇಸ್ಕೊಂಡಿದ್ದು ನನ್ ಮುಂದ್ ಹೇಳ್ಬೇಡ ಅಂತ ಹೇಳ್ಯಾನ್ರಿ.
ಕನ್ಯಾ ಹೆಂಗೈತೆ?
ಏನ್ರಿ ನಾ ಕನ್ಯಾ ತೋರ್ಸ್ಲಿಲ್ರಿ ಅವ.
ಇರುದ ಹನ್ನೆರಡು ವರ್ಷದ ಹುಡುಗಿ ಐತದ, ಅದೇ ಮಲ್ಕಾನ್ ಕಟ್ಕೊಳಾರ ಹುಡುಗಿನ.
ಅಯ್ಯೋ, ಹುಡುಗಿ ಮದಿ ವಯಸ್ಸಿಗೆ ಬಂದತ್ ಅಂತ ಹೇಳಿದ್ರಿ ಅವ ನಮಗ.
ಹಾ, ಎಲ್ಲಾರು ನೀವ್ರನ್ನ ಪಸಿ ಮಾಡ್ಕೊಂತ ಹೋಗ್ಯಾನವ. ನೀವ್ ಊರ್ ಅರೋ ಇಲ್ಲಾರ ಅವ್ರ? ಅವ ಮೊದ್ಲ ಬಾಟ್ಲೆ ಬಸಾಪ, ಇನ್ನೇನ್ ಊರಿಗೆ ನಡ್ಕೊಂತ ಬಾರ ನೀವು.
ಅದ ನನಗೇನ್ ತಿಳ್ವಲ್ತ್ರಿ, ಏನ್ ಮಾಡ್ಬೇಕು ಅನ್ನೋದು. ಊರ್ ಬಸ್ ಚಾರ್ಜ್ ಬಸ್ ಚಾರ್ಜ ಇಲ್ರಿ.
ಬಸ್ ಚಾರ್ಜನ ಇಲ್ರಿ.
ನಿಮ್ ಊರಿಗೆ ಹೋಗಾಕ ಬಸ್ ಚಾರ್ಜ್ ಎಷ್ಟೈತಿ?
ನಲ್ವತ್ತರಿಂದ ನಲ್ವತ್ತೈದು ರೂಪಾಯಿ ಐತ್ರಿ.
ಬರ್ಲಿ ಬರ್ಲಿ, ಇದನ್ನ ತಗೋರಿ. ನಿಮ್ ಮೊದಲ ನಿಮ್ ಊರ್ ಮುಟ್ರಿ ನೀವು.
ನಾವ್ ಬಾಳ ಸಹಾಯ ಮಾಡ್ರಿ, ನಮಸ್ಕಾರ ರೀ.
ಮತ್ತ ಈ ಕಡೆ ಬರಾರ್ರಿ ನೀವು.
ಏ ಈ ಕಡೆ ಮಕ ಹಾಕಿಸಕರ ಮಲ್ಕೊಲ್ರಿ ನಾವ್ ಇನ್ನ.
ನಾವ್ ಹೋಗಿ ಬರ್ತೇವ್ರಿ.
ನಾಳೆ ನಮ್ ಲಗ್ನ ಯಾರು ಹಾಕಿದ್ರೆ ಆ ಲಗ್ನ ತಗೊಂಡ್ ಕೊಡ್ತಾನ.
ಏನ ಇವ್ ಲಗುನ ಆಯಾರ್ ಕೊಡೋರ ಆಯಾರ್.
ಬಾಲೇರಮೆ ಹೋಗೋಣ ಬಾ ಏನ. ಮೊನ್ನೆ ಹೇಳಲ್ಲ ಬಂದೆವು.